Hi friends, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple recipes in Kannada. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನವರಾತ್ರಿಯ ಮೊದಲನೇ ದಿನದ ಲಾಗನ್ನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಈ ನಡುವೆ ನಮ್ಮ ನಮಿತನ ಸ್ಕೂಲ್ ರಜೆ ಇರೋದ್ರಿಂದ ಮನೆಯಲ್ಲೇ ಇರ್ತಾಳೆ. ಆಕಿ ಇರೋದ್ರಿಂದ ನಮ್ಮ ನಮಿ ನವ್ಯ ಮಲ್ಗೋದಿಲ್ಲ. ಆಕಿ ಮಲಗಿದ್ರೆ ನನಗೆ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗತ್ತೆ. ಬರೀ ಅಳೋದು ಕಾಡ್ಸೋದು ಹಿಂಗೆ ಮಾಡ್ತಾಳೆ. ಹಾಗಾಗಿ ಒಂದು ಎರಡು ದಿವಸ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಇದು ಹಿಂದಾಗ್ಬಿಡ್ತು ಜಾಸ್ತಿ. ಭಾಳ ದಿವಸ ಆಯ್ತು ಆಲೇ. ಇವತ್ತು ನಾಲ್ಕನೇ ದಿನಾನ ಐದನೇ ದಿನ ಇವತ್ತು ಇವತ್ತು ನಾಲ್ಕನೇ ಅನ್ಸ್ ಅನಿಸುತ್ತೆ. ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ವ್ಲಾಗ್ನ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ದಿವಸ ನಮ್ಮ ತಂಗಿ ಮಗನ ರಾತ್ರಿ ಕರ್ಕೊಂಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ಬೆಳಿಗ್ಗೆ ಅವರಪ್ಪ ಬಂದು ಕರ್ಕೊಂಡು ಹೋಗಕ್ಕೆ ಬಂದಿದ್ರು, ನೋಡ್ಬೋದು.
ಓಡ್ ಬಂದ್ರೆ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮನೆಗೆ ಮಾದೇವಂತಿ ಬಂದಾರ ಸಾಯಂಕಾಲ.
ಗುಂಡು
ನೋಡ್ರಿ ಇಲ್ಲಿ ಚೋಟು ಬಂದಾನ. ಯಕ್ಷಿ ಬಾ, ಎತ್ಕೊಂತೀನಿ ಬಾ.
ಹೋಗ, ಅಕ್ಕಿ ಎತ್ಕೊಂತ ಹೋಗಪ್ಪ.
ನೋಡ್ರಿ ಅಲ್ಲಿ ಶೆಫ್ ಬಂದ ನೋಡ್ರಿ ಅಲ್ಲಿ.
ಜಜಿ ಮಾಡ್ತಾರ, ಜಜಿ ಮಾಡ್ತಾರ.
ಟಪ್ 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 ಟಪ್.
ನಿನ್ ಕಸರ್ತಿದನ
ನೋಡ್ರಿ. ಯೋ ಯಕ್ಷಿ ಬಾ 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 ಬಾ. ಹ್ಞೂ ಇಲ್ಲಿ ದೀಪ ಹಚ್ಚ ಕುಂತಾರ ಇವತ್ತು ನಮ್ಮ ಅಮ್ಮ ಹೊಸ ಡ್ರೆಸ್ ಹಾಕ ನೋಡ್ರಿ. ಹಿಡ್ಕೊಡ್ರಿ ಹಿಡ್ಕೊಡ್ರಿ ಇವನು ಹಿಡ್ಕೊ.
ಬರ್ತೀನಿ ನೋಡಿ, ಮತ್ತೆ ಮನೆಗೆ ಹೋಗಿ ಕರ್ಕೊಂಡು ಹೋಗ್ತೀನಿ.
ಏ ಬಡಿಸ್ಕೊತಿ ಬಡಿಸ್ಕೊತಿ
ಎತ್ತು.
ತಡಿ ಬಡಿಸ್ಕೊಂತಿಲ್ಲೋ. ಅಯ್ಯೋ ನೋಡ್ರಿ ಇಲ್ಲಿ
ಜಳಕ ಆಗೈತನ?
ನೋಡ್ ನೋಡ್ರಿ ಸಾರಿ ನೋಡ್ರಿ ಇಲ್ಲಿ ದೀಪ ಹಚ್ಚ ಕುಂತಾರ. ಹೊಸ ಡ್ರೆಸ್ ಹಾಕೊಂಡ ನೋಡ್ರಿ ಇವತ್ತು ನಮ್ಮಮ್ಮ.
ಏಯ್ ಬಾಯ್ಲಿ ಪಾಪ, ಬಾಯ್ಲಿ ಒಂದ್ ನಿಮಿಷ ಬಾ, ಮಾತಾಡ್ಬಿಟ್ಟು ಬರ್ಕೊಂಡ್ ಬಾ.
ನೋಡ್ರಿ ಇಲ್ಲಿ ಸಾಂಗ್ ಹತ್ತೈತಿ ನೋಡ್ರಿ ಇಲ್ಲಿ. ಇವ ಏನ್ ಬೇಕು ಯಕ್ಷಿತು? ಏನ್ ಬೇಕು ಅಪ್ಪಾಜಿ? ಅಯ್ಯೋ ಆಯ್ತು.
ವಾವ್,
ಓ ನೋಡ್ರಿ ಇಲ್ಲಿ ನೋಡ್ಬೇಕಂತ ಇಲ್ಲಿ ಅವ್ರ ದೊಡ್ಡಮ್ಮ ಕಾಣಿಸ್ತಾರ ಇಲ್ಲಿ ಅದನ್ನ ನೋಡ್ಬೇಕಂತ ಇಲ್ಲಿ ಇವ ನಿಂದಿರ್ತಾನಂತ.
ಮೊಬೈಲ್ ನೋಡಲ್ಲ. ಏಯ್
ಅಕ್ಕ ಹೆಂಗಂತಾಳ?
ಆಯ್ತು ಈ ಕಡೆ ಬಾ, ಗಾವಾಗಲ್ ಬಾ.
ಅಕ್ಕ ಹೆಂಗಂತಾಳ?
ಜಜ್ಜಿ ಮಾಡಿ ಕೈ ಮುಕ್ಕೊಂಡು ನಿಂದಿರ್ಬೇಕು ಜಜ್ಜಿ ಮುಂದ.
ಹಿಂಗ್ ಮಾಡ ಎತ್ತ ಜಲ್ದಿ ಮಾಡ ನೋಡಿ.
ನೋಡ್ರಿ ಇವಾಗ ಪಾಪ್ಕಾರ್ನ್ ಕರ್ದಿದ್ದೆ ನೋಡ್ರಿ.
ಹ್ಮ್
ಹೇಳ್ತೀನಿ ಇರ, ಏನೋ ಹೇಳಿದ.
ಹ್ಮ್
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 ನಿನ್ನ ದೊಡ್ಡಪ್ಪ ಒಂದ್ ಬಿಟ್ಟಿದ್ದು ಹೇಳಿಲ್ಲ,
ಹೇಳಿಲ್ಲ, ಅದನ್ನ ಹೇಳಿಲ್ಲ.
ಇಲ್ಲಿ ಮಾತುಕತೆ ನಡೆಯಕ್ ಕುಂತೈತಿ.
ನಿನ್ನ ಒದೆ ಕೊಟ್ಟಿದ್ದು ಹೇಳಿಲ್ಲ.
ಬರ್ತೀನಿ ನೀನು.
ಅಯ್ಯೋ, ಏನ್ ನಿಮ್ಮಪ್ಪನ ಓಡಾಡ್ತಾನ ಎಲ್ಲ?
ಹಾ.
ಯಾವ್ದ ಗಾಡಿ ಸೌಂಡ್ ಆದ ತಕ್ಷಣ ನಮ್ಮಪ್ಪ ಬಂದ.
ನಾವು ಬರಲ್ಲವ, ಬರ್ಬೇಡ ಅಂತ ಹೇಳಿ ನಮ್ಗೆ.
ಹ್ಞೂ ಪಾ ಯಪ್ಪ.
ಬರ್ ಬರ್ಬೇಡ ಅಂತ ಹೇಳಿ ನಮ್ಗೆ.
ನಿಧಾನ ತಿನ್ನ.
ಕುಡೈತಾರ.
ಹ್ಮ್.
ಹೊಟ್ಟೆ ಸಕ್ಕಿನ ಹತ್ತಾನೆ.
ಅಕ್ಕ ಕೊಡೆ ಆಯ್ತು, ಸಾಕು ಕೊಡು ನೀನು.
ಅಲ್ಲದಾವ ಇನ್ನು.
ಅದ.
ಹ್ಮ್.
ಆ ಕಡೆ ತಕೊಂಡ್ರ ಅವ್ರು ಕಸ್ಕೊಂತಾರೆ, ಈ ಕಡೆ ತಕೊಂಡ್ರೆ ಇವ್ರು ಕಸ್ಕೊಂತಾರೆ. ಹೆಂಗೀಗ?
ತಾ ಅದ ಆಳ ಇನ್ನು. ಹ್ಮ್ ತಿನ್ ತಿನ್.
ತಂದು ಹಾಕ್ತೀನಿ
ಹ್ಮ್.
ಮಮ್ಮಿ ಕುಡಿ.
ನೋಡ್ರಿ, ಇದು ಬೆಣ್ಣೆ ಇದು.
ನಿನ್ನೆ ಕತ್ಕೊಟ್ಟಿನಲ್ಲ.
ಎಲ್ಲ ಕಡೆಕತ್ತೀನಿ. ಆ ಡಬ್ಬ ನೋಡ್ಯಾರ.
ಏನೇ ನೋಡಿರ್ತಾನ, ಲಕ್ಷ ಇಟ್ಕೊಂಡಿರ್ತಾನ. ನಿನ್ ಕತ್ಕೊಟ್ಟಿನ ನಾನು.
ಇದು ಪೌಡ್ರ್ ಅಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಖಾಲಿ ಆತು ಕುಕ್ಕರು.
ಒಂದ್ಸಲ ಆಫೀಸ್ನಾಗ ಉರಿಸ್ಕೊಂಡ್ ಬಂದಿದ್ನಲ್ಲ ಇವು.
ಹ್ಮ್ ಅದು ಪಾಕೆಟ್ ಓವನ್ಯಾಗ ಇಟ್ಟು ಮಾಡೋದು.
ಹಾ.
ಹ್ಞೂ, ಸಾಕ.
ಹ್ಮ್. ವಕ್ರತುಂಡ.
ಶ್ರೀ ಗಣೇಶ ದೇವನೇ ಏಕದಂತಾನೆ ವಕ್ರದೊಂದಾನೆ ಗೌರಿ ತನಯಾನೆ ಗಜೇಶಾನೆ ಬಾಲಚಂದ್ರ ಶ್ರೀ ಗಣೇಶ ದೇವನೇ. ಅಮ್ಮ.
ಇರು ಇರು, ಮಾಡಾಕತ್ತೀನಿ.
ಹಾ, ಈ ಥರ ಹಿಡ್ದೇನು? ಇಲ್ಲಿ ಹಿಡಿತಾರೆ.
ಬೇಡ ಮಾಮ, ಸುಮ್ಮನೆ ತಿನ್ನು, ಹೊಟ್ಟೆ ತುಂಬ ತಿಂದ ನಾವು ಕೇಳಲ್ಲ, ತಿನ್ನ.
ಹ್ಮ್.
ಮಧ್ಯಾಹ್ನ ಒಂದ್ಸಲ ಅನ್ನ ಮೊಸರು ತಿನ್ಸಿದ್ನ್ಯಾ, ವಾಮಿಟ್ ಮಾಡ್ಕೊಂಡ್ಬಿಟ್ಟ.
ಹ್ಮ್ ಹ್ಮ್
ಬೆಡ್ಶೀಟ್ನಾಗ ಮಾಡಿದ.
ಹ್ಮ್
ಏ, ನಮ್ದು ಮಾಡಕತ್ತೀಯ?
ಹ್ಮ್. ಎತ್ತು ಹಾಯ್ ಹಾಯ್ ಮಾಡಲ್ಲ. ಹೊಟ್ಟೆ ಹಸ್ಕೊಂಡಾಳ.
ಹೆಂಗೈತಿ?
ತಿಂದೇ ಇಲ್ಲ ನಾನು. ಹಪ್ಪಳ ತಗೊಲಿಲ್ಲ ನೀನು ಅದೇ?
ಬೇಡ,
ಯಾಕೆ?
ನಂಗೆ ಅಷ್ಟೊಂದು ಅಭ್ಯಾಸ ಇಲ್ಲ.
ಪಾಪಡೆ ಪಾಪಡೆ
ಹೆಂಗೈತಿ? ತಿಂದೆ ಹಿಡ್ಕೊಂಡೇನಿಲ್ಲ.
ತಿನ್ಬೇಕಿಲ್ಲ.
ಅಯ್ಯೋ.
ಅಲ್ಲೈತೆ.
ಏಯ್, ದೊಡ್ಡಪ್ಪಂದದು ಕೊಡು, ತಗೋ. ನೀ ತಿಂದಿಲ್ಲ, ಎರಡು ತಿಂದಿ, ಆ ಥರ ಎಲ್ಲ ಮಾಡಬಾರ್ದು. ಆ ಅನ್ನ ತಿನ್ನ.
ತೋ.
ಇರುವ ಇರುವ ಅಣ್ಣ ತಿನ್ನು.
ಅದ್ರೊಳಗಡೆ ಅದ್ರೊಳಗೆ ತಿನ್ಸು, ಅದ್ರೊಳಗೆ ತಿನ್ಸು.
ನೋಡಿದ್ರಲ್ಲ ಫ್ರೆಂಡ್ಸು, ನವರಾತ್ರಿ ಒಂದನೇ ದಿನದ ಪೂಜೆ ಗೀಜೆ ಅದೆಲ್ಲ ಜಾಸ್ತಿ ವಿಡಿಯೋನ ಮಾಡ್ಕೊಂಡಿಲ್ಲ, ಹಂಗೆ ಅಷ್ಟೇ ಸ್ವಲ್ಪ ಸಿಂಪಲ್ಲಾಗಿ ಮಾಡಿದ್ದೆ. ನಮ್ಮ ತಂಗಿನೂ ಕೂಡ ಬಂದಿದ್ಲಲ್ಲ, ಹಾಗಾಗಿ ಎಲ್ಲಾರು ಕರೆದಿದ್ದೆ ನಾನೇ ಬಾ ಅಂತಂದು. ಆಕಿ ನನ್ನ ಕರಿತಾಳೆ, ನಾನು ಮನೆ ಅಂದರೆ ನವರಾತ್ರಿ ಪೂಜೆ ಮಾಡೋದು ಬಿಟ್ಟು ಹೋಗೋದೇನು ಅಂತೇಳ್ಬಿಟ್ಟು ನೀನು ಬಂದ್ಬಿಡವ್ವ ಅಂಥೇಳಿ ಕರೆದೆ. ಹಾಗಾಗಿ ಆಕಿನ ಬಂದಿದ್ಲು ಅವತ್ತಿನ ದಿವಸ. ಇದು ಮರುದಿನದ ಲಾಗು, ಬೆಳಿಗ್ಗೆ ಎರಡನೇ ದಿವಸದ್ದು ಬೆಳಿಗ್ಗೆ ನಾಷ್ಟ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ದೆ ಅದ್ರದ್ದು ಇದು.
ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಚಕ್ ಚಕ್ಲಿ ಮಾಡಾಕತ್ತೀನಿ. ನಮ್ಮ ನವ್ಯ ಮಾತಾಡ್ಸೋಣ, ಚಕ್ಲಿ ಮಾಡಾಕತ್ತೀನಿ. ಬರ್ರಿ, ಏನೇನು ತೊಗೊಂಡೀನಿ ಚಕ್ಲಿಗೆ ಅಂತ ತೋರಿಸ್ತೀನಿ ನೋಡ್ರಿ. ಇದ್ರಲ್ಲೇ ಒಂದು ಕಪ್ಪು ಅಕ್ಕಿ ಹಾಕೊಂಡಿನಿ, ಇನ್ನು ಒಂದು ಕಪ್ ಹಾಕ್ಕೊಂತೀನಿ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು.
ನೋಡ್ರಿ, ಹ್ಞೂ ಅಕ್ಕಿ ಹಿಟ್ಟು. ಹಾಂ ನೋಡ್ರಿ, ನಿನ್ನೆ ರಾತ್ರಿ ಮಾಡಾಕತ್ತಿದ್ದೆ, ಕರೆಂಟ್ ಹೋಗ್ಬಿಡ್ತು. ಹಾಗಾಗಿ ಹೋಗೋದು ಬರೋದು ಮಾಡಾಕತ್ತಿತ್ತು. ಭಾಳ ತನನ ಹೋಗಿತ್ತು ಕರೆಂಟ್ ನಿನ್ನೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನೋಡಿರಿ, ಎರಡು ಕಪ್ ಐತೆ, ಅದ್ರಾಗ ಜಾಸ್ತಿ ಹೋಯ್ತು ಒಂದು ಸ್ವಲ್ಪ. ಹ್ಞೂ ಸಾನ್ಗೆ ಹಿಡಿದು ಇಟ್ಟೀನಿ, ಇನ್ನೊಂದು ಸಲ ಹಿಡ್ಕೊತೀನಿ ಇರ್ರಿ. ಇದನ್ನ ಒಂದು ಇದು ಇದು ಪುಟಾಣಿ ಹಿಟ್ಟು ಈಗ ಮಿಕ್ಸಿಗೆ ಹಾಕ್ಕೊಂಡಿನಿ. ಪುಟಾಣಿ, ನಾವು ಪುಟಾಣಿ ಅಂತೀವಿ, ನೀವು ಕಡಲೆಪಪ್ಪು ಅಂತಾರೆ ಈ ಕಡೆ. ಕಾಣಿಸ್ವಲ್ದನ ನೋಡಿರಿ.
ಕಾಣಿಸ್ಲಿಲ್ಲ.
ಇದು ಒಂದು ಕಪ್ ಕರೆಕ್ಟ್ ಐತಿ. ಒಂದು ಕಪ್ಪು ಪುಟಾಣಿ ತೊಗೊಂಡಿದ್ನೆ, ಅದು ಒಂದು ಕಪ್ಪು ಪೌಡ್ರ್ ಮಾಡ್ಕೊಂಡಿನಿ ಮಿಕ್ಸಿಗೆ ಹಾಕಿ. ಈಗ ಇದನ್ನು ಜರಡಿ ಹಿಡ್ಕೊತೀನಿ, ಯಾಕಂದ್ರೆ ನುಚ್ಚು ಸಣ್ಣ ನುಚ್ಚು ಇರ್ತೈತಿ, ಅದಕ್ಕೆ ನೈಸ್ ಇರಬೇಕು ಚಕ್ಲಿಗೆ ಹಿಟ್ಟು, ಅಂದ್ರೆ ಚೆನ್ನಾಗಿ ಬರ್ತವೆ, ಮುರ್ ಮುರಿಯೋದಿಲ್ಲ. ಈಗ ಇದನ್ನು ಸಾನ್ಗಿ ಹಿಡ್ಕೊತೀನಿ ನೋಡ್ರಿ. ಏನು ಎಷ್ಟು ಇದೈತಿ, ನುಚ್ಚು ಥರ ಐತಿ. ಹಂಗೆ ಹಾಕ್ಬಿಟ್ರೆ ಅಷ್ಟೇ ಒಡೆದೊಕ್ಕವು, ಬಾಯಿ ಏನು ಕಟ್ಟಕ್ಕೋದು, ಚಕ್ಲಿ ಕರೆಕ್ಟಾಗಿ ಬರಂಗಿಲ್ಲ. ಆಯ್ತು ನೋಡ್ರಿ, ಇದನ್ನ ಬೇಕಂದ್ರೆ ಇನ್ನೊಂದ್ಸಲ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಹ್ಞೂ ಈಗ ನೋಡ್ರಿ, ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿದ ಮ್ಯಾಗ ಈಗ ಸ್ವಲ್ಪ ಅಜ್ವಾನ ಹಾಕ್ತೀನಿ. ಓಮ್ ಕಾಳು ಓಮ್ ಕಾಳು ಅಜ್ವಾಯಿನ ಒಂದು ಚಮಚದಷ್ಟು.
ಘಮ ಘಮ ಅಂತ ಇದೆ.
ಇದು ಬಿಳಿ ಎಳ್ಳು ಹಾಕ್ಕೊತೀನಿ ಒಂದು ಸ್ವಲ್ಪ, ಒಂದು ಸ್ಪೂನ್ ಅಷ್ಟು ಹಾಕ್ಕೊತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಎರಡು ಸ್ಪೂನ್ ಹಾಕ್ಕೊತೀನಿ, ಎರಡೂವರೆ ಹಾಕ್ಕೊತೀನಿ, ಬೇಕಂದ್ರೆ ಮತ್ತೆ ಹಾಕೊಳಕ್ಕೆ. ಆಮೇಲೆ ಒಂದು ಸ್ಪೂನು ಅಚ್ಚ ಖಾರದ ಪುಡಿ.
ಇದು ನೋಡ್ರಿ ಬೆಣ್ಣೆ, ಸ್ವಲ್ಪ ಬೆಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ, ಅದು ಸ್ವಲ್ಪ ಐತಿ ನೋಡ್ರಿ, ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ.
ಬೆಣ್ಣೆ
ಸ್ವಲ್ಪ ಅದು ಫ್ರಿಜ್ನಾಗ ಇಟ್ಟಿದ್ನೆಲ್ಲ ಇದಾಗಬೇಕು, ಕೈಲಿ ಈಗ ಇದ್ರ ಮಾಡ್ಕೊತೀನಿ, ಮಿಕ್ಸ್ ಮಾಡ್ತೀನಿ ಇದನ್ನೆಲ್ಲ. ಈಗ ಬರುತ್ತೆ ಕೈಲೇನ ಮಾಡ್ಕೊ ನೋಡ್ರಿ. ಈಗ ಬೆಣ್ಣೆ ಎಲ್ಲನೂ ಕಲಸಿದೆ, ಹಿಂಗಾಗ್ಬೇಕು. ಕಲಸಿದ ಮೇಲೆ ಹಿಂಗೆ ಹಿಂಗೆ ಉಂಡೆ ಆಗ್ಬೇಕು. ಹಿಂಗೆ ಮಾಡಿದ್ರೆ ಈಗ ನೀರು ಹಾಕಿ ಕಲಿಸ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲಿಸ್ಬೇಕು. ತೀರ ಗಟ್ಟಿನ ಆಗ್ಬಾರ್ದು, ತೀರ ಅಳಕನ ಆಗ್ಬಾರ್ದು. ಹಾಂ, ವೈಟ್ ಬೇಕಂದರೆ ಅಚ್ಚ ಖಾರದ ಪುಡಿ ಹಾಕಂಗಿಲ್ಲ ನೋಡ್ರಿ. ಈಗ ಇಷ್ಟ ಆಗೈತಿ. ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು ಮಿದ್ಕೋಬೇಕು ಹಿಂಗೆ, ಅಂದ್ರೆ ಚೆನ್ನಾಗಿ ಬರ್ತವೆ ನೋಡ್ರಿ. ಹಿಂಗೆ ನಾದ್ಕೊಂಡಿನಿ ಸಾಫ್ಟಾಗಿ. ಈಗ ಎಣ್ಣೆ ಕಾಯಿ ಮಟ್ಟ ಇದು ನೆನಿಬೇಕು. ಎಣ್ಣೆ ಕಾಯಕ್ಕೆ ಇಡ್ತೀನಿ. ಈಗ ಹಿಂಗಿರ್ಬೇಕು ನೋಡ್ರಿ. ಹಾಂ, ಬಂದ್ಲಿಕ್ಕೆ ಬಂದು ಬಂದು ನಂಗೆ ಹೊಡಿತಾಳ. ಹಾಂ, ಹೌದಾ? ಏನ ಮನೆಗೆ ಯಾರು ಇಲ್ಲ ಅಂದ್ರೆ ಸೈಲೆಂಟ್ ಆಗಿರ್ತಾಳ. ಹೌದಾ? ನೋಡ್ರಿ ಹೆಂಗೆ ಹೊಡಿತಾಳ
ನೋಡ್ರಿ, ನವಕನ್ ಎರಡನೇ ಮಕ, ಎರಡನೇ ಮಕ.
ಎರಡನೇ ಮಕ್ಕ.
ಅಯ್ಯಯ್ಯೋ ನೋಡ್ರಿ, ಹಿಂಗ ನಾನು ಮುಸ್ರಿ ತಿಕ್ಬೇಕಾದ್ರೆ ಹಿಂಗ ಬಂದು ನಾನು ಒಂಟಿ ಬ್ಯಾಲೆನ್ಸ್ ಇಲ್ಲ ಅಂತ ನಿಂತಿರ್ತೀನ, ಬಂದು ಉಗಿಸ್ಬಿಡ್ತಾಳಮ್ಮ.
ಹ್ಞೂ ಹಾಂ, ಇದು ಎಣ್ಣೆ ಕಾಯಿ ಮಟ್ಟ ಹಿಂಗೆ ಇರಲಿ, ಮುಚ್ಚಿಡ್ತೀನಿ ಇದನ್ನೇನಾರು.
ಹ್ಞೂ
ಒಲಿ ಹತ್ತಸಕತ್ತೀನಿ, ಎಣ್ಣೆ ಕಾಯಕ್ಕೆ ಇಡಾಕತ್ತೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ರಾತ್ರಿ ಹಪ್ಪಳ ಕರ್ದಿದ್ದದ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಈಗ. ಹ್ಞೂ, ಸಾಕಿಷ್ಟು ನೋಡ್ರಿ. ಇದು ನೋಡ್ರಿ ಚಕ್ಲಿ ಮಾಡೋದು ಭಾಳ ದಿನ ಆಯ್ತು, ಓಪನ್ ಆಗ್ತಾ ಇಲ್ಲ, ಕೈ ಜಾರಾಗತ್ತದ.
ತುಂಬ ನಾನು ಓಪನ್ ಮಾಡ್ಲಾ?
ಓಪನ್ ಮಾಡ್ತೀಯ?
ಹ್ಞೂ ಕೊಡು.
ಹಾಂ, ಬಂತ.
ನೋಡ್ರಿ, ನಾ ಕೊಡು ಅಂದ ತಕ್ಷಣ ಓಪನ್ ಆತು.
ಹಾಂ,
ತೊಳಿಬೇಕೀಗ ಅದನ್ನ.
ತೊಳೆದಿಟ್ಟಿದ್ದ
ಅಲ್ಲ, ಇನ್ನೊಮ್ಮೆ ತೊಳಿ.
ಪೀತಾಂಬ್ರ ಹಚ್ಚಿ ತೊಳೆದ್ರೆ ಸ್ವಚ್ಛ ಇರ್ತಾವ. ಇದು ಚಕ್ಲಿದು ಇದನ್ನು ಹಾಕ್ತೀನಿ.
ಇವೆಲ್ಲ
ಇವೆಲ್ಲ ಡಾನಿ ಮಾಡವು ಇವು. ಕಡಲೆ ಹಿಟ್ಟು ಕಲಸಿ.
ಹ್ಮ್, ಅಪ್ಪ ಮಾಡಿದ್ನಲ್ಲ ಒಮ್ಮೆ.
ಹ್ಞೂ ಇದು ಸಣ್ಣದು, ಇದು ದೊಡ್ಡದು, ಇದು ಆಗ್ಲಂದ ಈಗೇನವ. ಈಗ ನೋಡ್ರಿ, ಇದಕ್ಕೊಂಚೂರು ಎಣ್ಣೆ ಹಚ್ಕೊತೀನಿ. ಇದು ಇದು ಪೇಪರ್ ಶೀಟ್ ಥರ ಐತಿ ಇದು. ಬಟ್ಟೆ ಅರ್ಬಿ ಜೊತೆಗೆ ಬಂದಿರ್ತೈತಿ. ಹೊಸ ಬಟ್ಟೆ ಸೀರೆ ತೊಗೊಂಡಿರ್ತೀವಲ್ಲ ಅದ್ರಾಗ. ಇದಕ್ಕೊಂಚೂರು ಎಣ್ಣೆ ಹಚ್ತೀನಿ, ಅಂದ್ರೆ ಹತ್ಕೊಳಂಗಿಲ್ಲ ಜಾಸ್ತಿ ಇದ್ರಾಗ. ಇದಕ್ಕೂ ಒಂಚೂರು ಹಚ್ತೀನಿ ನೋಡ್ರಿ. ಇದ್ರೊಳಗೂ ಒಂಚೂರು ಎಣ್ಣೆ ಹಚ್ಕೊತೀನಿ, ಅಂದ್ರೆ ಇದು ಹತ್ಕೊಳಂಗಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೆ. ಹ್ಞೂ ನೋಡ್ರಿ, ಎಣ್ಣೆ ಹಚ್ಚಿದೆ. ಈಗ ಇದನ್ನು ಹಾಕ್ಕೊತೀನಿ. ಈಗ ಇದನ್ನು ನೋಡ್ರಿ, ಒಂಚೂರು ಎಣ್ಣೆ ಹಚ್ಕೊತೀನಿ, ಇದಕ್ಕೆ ಕೈಗೆ ಹಚ್ಕೊತೀನಿ ನೋಡ್ರಿ. ಹಿಂಗೆ ಮಾಡಿ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೋಬೇಕಾಯ್ತು, ನಾನೇ ಸ್ವಲ್ಪ ಹಾಕ್ಕೊಂಡಿನಿ.
ಫಸ್ಟ್ ಟೈಮ್ ಅಲ್ಲ.
ಹ್ಞೂ ಇದಕ್ಕೂ ಒಂಚೂರು ಎಣ್ಣೆ. ಈಗ ಒಂಚೂರು ಹಾಕಿ ನೋಡ್ತೀನಿ ರೀ. ಹಾಂ, ಎಣ್ಣೆ ಕಾದೈತಿ. ಇವು ಬೆಣ್ಣೆ ಮುರುಕ್ ಥರ ಮಾಡಾಕತ್ತೀನಿ ಇವತ್ತು. ಸರಿ ಸರಿ, ಇದನ್ನ ಹಾಕ್ಬೇಕು.
ನೋಡ್ರಿ, ಪೇಪರ್ನ ಹಾಕ್ತಾರಂತ ನಮ್ಮಮ್ಮ.
ಹ್ಞೂ ಸರಿ,
ಸಾಕ್ಬಿಡು.
ಸಾಕಲ್ಲ.
ಹ್ಮ್
ಈಗ ಹಾಕಿದ ತಕ್ಷಣ ತೆಗಿಬಾರ್ದು, ಅದು ಮೇಲೆ ಕೆಳಗೆ ಮಾಡಬಾರ್ದು, ಯಾಕಂದ್ರೆ ಒಡೆದು ಬಿಡ್ತಾವೆ. ಹಾಗಾಗಿ ಹಸಿ ಇದ್ದಾಗ. ಈಗ ಇದು ಎಣ್ಣೆ ಬಬಲ್ಸ್ ಬರಾಕತ್ತಾವ ನೋಡ್ರಿ, ಗುಳಿ ಗುಳಿ, ಅದು ನಿಲ್ಲೋವರೆಗೂ ಕರಿಬೇಕು ನಾವು. ಈಗ ಇಲ್ಲೇ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಂಡಿನಿ, ಯಾಕಂದ್ರೆ ಏನಾದರೂ ಎಣ್ಣೆ ಹಿಡ್ಕೊಂಡಿತ್ತಂದ್ರೆ ಇದು ಅಬ್ಸರ್ವ್ ಮಾಡ್ಕೊತೈತಿ ಎಣ್ಣೆನ ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ಅದು ಚೆನ್ನಾಗಿ ಫ್ರೈ ಆಗಬೇಕು ನೋಡ್ರಿ. ಇದು ಎರಡನೇದು, ಒಂದನೇದು ಹಾಳಾಗ್ಬಿಡ್ತು. ನಮ್ಮ ನವ್ಯಾಗ ಹಿಂದಕ್ಕೆ ಸರ್ಸಕ್ಕೆ ಹೋಗಿ ಅದು ಹಿಟ್ಟು ಹಾಕೊಳಕ್ಕೆ ಹೋಗಿ ಹೊತ್ತಿಬಿಟ್ಟು. ಇದು ಎರಡನೇದು ಲೋಡು ತೆಗಿತೀನಿ ಈಗ, ಬೇಗ ಬೇಗ ತೆಗೆದ್ಬಿಡ್ತೀನಿ. ಇವು ಚೆನ್ನಾಗಿ ಬಂದವು ನೋಡಿ ನಮ್ಮತ್ತೆ.
ಹ್ಮ್ ಹ್ಮ್
ಅದಿಲ್ಲ ಅವನ ತಿಂತಾವಳ್ರಿ ಆಕಿ, ಹೊತ್ತಿದ್ವ ತಿನ್ನಾಕತ್ತಾಳ ಕರ್ರ ಕರ್ರ ಕರ್ರ. ಇವು ಮಸ್ತ್ ಬಂದವು ನೋಡಿ.
ನೋಡ್ರಿ, ನಮ್ಮ ನವ ನಮಿತ ತಿನ್ನಾಕತ್ತ, ಸೌಂಡ್ ಕೇಳಿಸ್ತೈತ ನಿಮ್ಗೆ? ಒತ್ತಿದ್ದು ತಿನ್ನಾಕತ್ತ. ಟೇಸ್ಟ್ ಚೆನ್ನಾಗೈತೆ.
ಹ್ಞೂ
ಹ್ಞೂ.
ಒಂದು ಸ್ವಲ್ಪ ಕಹಿ ಕಹಿ ಲಾಸ್ಟಲ್ಲಿ.
ಮತ್ತು ಅವು ಹೊತ್ಯಾವಲ್ಲ ಅದಕ್ಕೆ.
ಹ್ಞೂ
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕಿ. ಇಲ್ಲಿ ನೋಡ್ರಿ, ಈಕಿನ ತೋರಿಸ್ಲಿ ಇಲ್ಲ, ಅಂಟ್ಕೊಂಡು ನಿಂದಿರ್ತಾಳೆ ಇಲ್ಲಿ ಬಂದು. ಹೌದಾ?
ಕಾಣಿಸ್ತಾ ಇಲ್ಲ ನೋಡ್ರಿ, ಇಲ್ಲಿ ಇದಾಳೆ ನೋಡ್ರಿ. ನೋಡ್ರಿ ಅಲ್ಲಿ ಮೂರನೇ ಲೋಡು.
ಹಾಂ ಹಾಂ ಇದು ನೋಡ್ರಿ, ಎರಡನೇ ನೋಡು ಎಷ್ಟು ಚೆನ್ನಾಗಿ ಬಂದು. ಇನ್ನೂ ಆಗ್ಬೇಕು. ಹ್ಞೂ, ಒಂದನೇದು ಹಂಗಾಗ್ಯಾವ, ಎರಡನೇದು ಹಂಗಾಗ್ಯಾವ. ಲಕ್ಷ್ಯ ಇಲ್ಲೇ ಇರ್ಬೇಕು. ಒಂದು ಕೆಲಸ ಮಾಡಕತ್ತೀವಿ ಅಂದ್ರೆ ಅದ್ರ ಮೇಲೆ ಇರ್ಬೇಕು. ಬೇರೆ ಕಡೆ ಲಕ್ಷ್ಯ ಮಾಡಿದ್ರೆ ಹಿಂಗೆ ಆಕತಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಚಕ್ಲಿ ಚಕ್ಲಿ ಆಗ್ಯವು. ಚಕ್ಲಿ ಅಂತ ಹೇಳೋಕ್ಕಾಗಲ್ಲ, ಏನಂತ ಏನನ್ಬೇಕು ಇದಕ್ಕಮ್ಮ?
ಬೆಣ್ಣೆ ಮುರು.
ಹ್ಞೂ, ಬೆಣ್ಣೆ ಮುರುಕು. ಚಕ್ಲಿ ಹೋಗಿ ಬೆಣ್ಣೆ ಮುರುಕು ಆಗಿತ್ತು ನೋಡ್ರಿ. ನೋಡ್ಲಿ, ಲಾಸ್ಟಿಗೊಂದು ಇದು ಈ ಥರ ಬಂತು ಶೇಪು. ಯು ಸಿ ಯು ಇಂದ ಯಾರು ನೋಡ್ತಾ ಇದ್ದೀರೋ ಅವ್ರಿಗೆ you shape, C ಇಂದ ಯಾರು ನೋಡ್ತಿದ್ದೀರೋ ಅವರಿಗೆಲ್ಲ ಸಿ ಶೇಪು ಅಲ್ಲಮ್ಮ?
ಹ್ಞೂ.
ನೋಡ್ರಿ ಇಲ್ಲಿ ನಮ್ಮಮ್ಮ.
ಅನ್ನ ಉಣಿಸ್ತೀನಿ ನಾವ್ಯಾಕೆ ಒಂಚೂರು.
ಹ್ಞೂ ನೋಡ್ರಿ ಇಲ್ಲಿ ಚಕ್ಲಿ ಮಾಡಿದ ಇಷ್ಟಕ್ಕೊಂದ ಮುಸಿರಾತೀಗ.
ಖಾಲಿನ ಆಗೈತೆ ನೋಡಿ ಶೇಂಗಾ ಚಟ್ನಿ.
ನಾ ನಾನು ಖಾಲಿ ಮಾಡಿ ನಾನು ಖಾಲಿ ಮಾಡಿ ನೋಡ್ರಿ, ಯಾಕಂದ್ರೆ ನಂಗೆ ಇಷ್ಟ ಅದು, ಖಾಲಿನೇ ಮಾಡಿಬಿಡ್ತೀನಿ ನೋಡ್ರಿ. ಇಷ್ಟು ನೋಡಿದೈತಿ ಇವಾಗ. ಇವಾಗ ಇವನು ಯಾವ ಒಂದು ಬಾಕ್ಸಿಗೆ ಹಾಕಿ ಮಮ್ಮಿ ಮುಸ್ರಿ ತಿಕ್ತಾಳಂತ ನಾನು ಬೆಳಗ್ಗೆ ತೆಗ್ ತಿಕ್ಕಿದ್ದೆ. ಇವಾಗ ಮಮ್ಮಿ ಇವ್ ನಾ ಕಸ ಗುಡಿಸ್ತೀನಿ.
ಹಂಗೆ ಇವತ್ತಿನ ಮುಗಿಸ್ತೀವಿ. Thanks for watching.